ಮಾತ್ರ ವೇದಿಕೆ ಮೇಲಿರ್ತಕ್ಕಂಥ ಪತ್ರಿಕಾ ರಂಗದ ಹಿರಿಯರೇ, ಪತ್ರಿಕೆಯ ಮುಖ್ಯ ಅಧಿಕಾರಿಗಳೇ ಹಾಗೂ ಆತ್ಮೀಯರೇ, ತುಂಬ ಸಂತೋಷ ಆಗ್ತದೆ. ಕನಿಷ್ಠ ಯಾರು ಇಲ್ಲದೋದ್ರೂ ಪತ್ರಿಕೆಯವರೇ ಸೇರಿದ್ರು ಒಂದು ಸಭೆ ಆಗ್ತದೆ. ಮೊದಲೊಂದು ಕಾಲ ಇತ್ತು, ನಾಲ್ಕೈದು ಜನರು ಸಿಗ್ತಿದ್ದಿಲ್ಲ. ನಾವೇನಾರ ಅವ್ರಿಗೆ ಮೆಮೊರಂಡಮ್ ಕೊಡ್ಬೇಕಂತ ಹೋದರೂ ಯಾರೂ ಕೇಳೋರು ಇರ್ತಿದ್ದಿಲ್ಲ. ಇವಾಗ ಒಂದು ಸಂಘಟನೆ ಇದೆ, ಕೆಲವು ಜನರು ನಾವು ಹೆಚ್ಚಾಗಿ ಇದ್ದೀವಿ. ಆದರೆ ತಪ್ಪು ಯಾರು ತಿಳ್ಕೊಬಾರ್ದು, ಸಂಖ್ಯೆ ಹೆಚ್ಚಾಗಿದೆ, ಅದರ ಕ್ವಾಲಿಟಿ ಕಡಿಮೆ. ಆವಾಗ 8-10 ಜನರೇ ಇರ್ತಿದ್ದು. DC ಅವರು ವಾರ್ತಾ ಅಧಿಕಾರಿಗಳಿಗೆ ಫೋನ್ ಮಾಡಿ ಹೇಳ್ತಿದ್ರು, ದಯಮಾಡಿ ನಿಮ್ಮ ಪತ್ರಕರ್ತರಿಗೆ ಕರ್ಕೊಂಡು ಬರ್ರಿ ಅಂತ. ಇಲ್ಲಿ bidar ಸುದ್ದಿ ಹೇಳ್ತಾ ಇದ್ದೀನಿ, ಸ್ಪಷ್ಟವಾಗಿ ವಾರ್ತಾಧಿಕಾರಿ ಹೇಳ್ತಿದ್ದು, ದಯಮಾಡಿ ನಿಮ್ಮ ಪತ್ರಕರ್ತರಿಗೆ ಕರ್ಕೊಂಡು ಬರ್ರಿ ಅಂತ ಹೇಳ್ತಿದ್ರು. ಇವಾಗ ಪರಿಸ್ಥಿತಿ ಏನಿದೆ, ನಮ್ಮ ವಾರ್ತಾ ಅಧಿಕಾರಿ ಅವ್ರ ಚಪ್ರಾಸಿ ಅವ್ರ ಹಿಂದೆ ಓಡಾಡಬೇಕಾಗಿದೆ. ಯಾಕಾಗ್ಯದ, ನಾವು ಕಮ್ಜೋರಾಗಿದ್ದೀವಿ. ಪತ್ರಕರ್ತರು ಸ್ಟ್ರಾಂಗ್ ಇದ್ರೆ ನಮ್ಮ ಅಧಿಕಾರಿನೂ ಸ್ಟ್ರಾಂಗ್ ಇರ್ತಾರೆ. ಇವಾಗ ನಾವು ಪತ್ರಿಕೆ ದಿನಾಚರಣೆ ಮಾಡ್ತಾ ಇದ್ದೀವಿ, ಪತ್ರಿಕೆ ಹಬ್ಬ ಅಂತ ಹೇಳ್ತೀವಿ. ನಿಜವಾಗಿ ನೋಡಿದ್ರೆ ಇದು ಪತ್ರಿಕೆ ಹಬ್ಬ ಅಲ್ಲ, ಪತ್ರಿಕೆಯ ಅಡಿಟ್ ಇದೆ. ನಾವು ಒಂದು ವರ್ಷದಲ್ಲಿ ಏನು ಮಾಡೀವಿ, ಆತ್ಮಾವಲೋಕನ ಮಾಡ್ತಕ್ಕಂಥ ದಿನ ಪತ್ರಿಕಾ ದಿನಾಚರಣೆ ಅಲ್ಲ. ಪತ್ರಿಕಾ ದಿನಾಚರಣೆ ನಿಮಿತ್ತವಾಗಿ ನಾವು ನಮ್ಮ ಆತ್ಮಾವಲೋಕನೆ ಮಾಡ್ಕೋಬೇಕು. ನಾವು ಪತ್ರಕರ್ತರಾಗಿ ಎಷ್ಟರ ಮಟ್ಟಿಗೆ ಉಳಿದಿದ್ದೀವಿ, ನಾವು ಒಂದು ವರ್ಷದಲ್ಲಿ ಏನು ಮಾಡೀವಿ. ದೀಪಾವಳಿಗೆ ಹೆಂಗೆ ತಮ್ಮ ಅಂಗಡಿಯವರು ಲೆಕ್ಕ ತೆಗಿತಾರೆ, ಲಾಭ ಎಷ್ಟು ನಷ್ಟ ಎಷ್ಟು, ಜಾಹೀರಾತು ಎಷ್ಟು ಬಂದು ರೊಕ್ಕ ಎಷ್ಟು ಬಂದು ಅದು ಅಲ್ಲ. ನಾವು ಪತ್ರಕರ್ತರಾಗಿ ಪತ್ರಿಕಾ ಧರ್ಮದ ಕಾರ್ಯ ಎಷ್ಟರ ಮಟ್ಟಿಗೆ ಮಾಡೀವಿ, ಇದನ್ನು ನಾವು ಯಾರೂ ಮಾಡ್ಕೊಳ್ತಾ ಇಲ್ಲ. ಸ್ಥಾನಮಾನ ಬೇಕು, ಸ್ಥಾನಮಾನ ಬೇಡ ಅಂತ ಅಲ್ಲ, ಆದರೆ ಸ್ಥಾನಮಾನ ಭಿಕ್ಷೆ ಅಲ್ಲ. ಬೇಡ್ಕೊಂಡ್ರು ಸಿಗೋದಿಲ್ಲ, ಬೇಡ್ಕೊಂಡ್ರೆ ಅವ್ರು ಕೊಟ್ಟಷ್ಟೇ ತಗೋಬೇಕಾಗ್ತದೆ. ನಮ್ಮ ಹಕ್ಕಿದ್ರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ತಗೋಬೇಕಾಗ್ತದೆ. ಅದಕ್ಕೆ ನಾವು ಮೊಟ್ಟ ಮೊದಲು ಪತ್ರಕರ್ತರು ಸ್ವಾಭಿಮಾನವನ್ನು ಕಲೀಬೇಕು. ಮತ್ತೊಂದು, ನಮ್ಮ ಪತ್ರಕರ್ತರಲ್ಲಿನೂ ಕೆಲವು ಜನರು ಆಧುನಿಕ ಆಗಿದ್ದಾರೆ, ಕುಡಿಯೋದು ಕಲ್ತಾರೆ. ತಪ್ಪು ತಿಳ್ಕೊಬೇಡ್ದು, ಯಾರ ಇದ್ದರೆ ದಯಮಾಡಿ ಅವ್ರ ಹೆಂಡ್ರ ಮಕ್ಕಳು ಹಾಳಾಗೋದು ಅದರಿಂದಲೇ. ಹೀಗೆ ಹೇಳಿದ್ರು ಕೆಲವರು, ಇದು ಇಲ್ಲ ಅವ್ರಿಗೆ ಅದು ಇಲ್ಲ, ಅವರು ಆರೋಗ್ಯ ಕೆಡಿಸ್ಕೊಂಡ್ಕ ಹಾಳಾಗಿಲ್ಲ, ಕುಡ್ದು ಹಾಳಾಗ್ಯಾರ. ನನ್ನ ಹತ್ರ ಪತ್ರಕರ್ತರಿದ್ದರು, ಅವರು ನನ್ನಲ್ಲೇ ಕೆಲಸ ಮಾಡಿದ್ರು. ನಾನು ಒಂದು ಮಾತು ನಿಷ್ಠುರವಾಗಿ ಹೇಳ್ತೀನಿ, ಇಂಥವ್ರು ಸತ್ರ ಮುಂದೆ ಹೆಂಡ್ರ ಮಕ್ಳಿಗೆ ಒಳ್ಳೇದಾಗ್ತದೆ. ಅವ್ರು ಬದುಕಿದ್ರು ಹೆಂಡ್ರ ಮಕ್ಕಳು ಬದುಕಲ್ಲ, ಅವ್ರನ್ನೂ ಬದುಕಲ್ಲ.
ಕುಡುಕರ ಬಗ್ಗೆ ನಾನು ಕಠೋರವಾಗಿ ಹೇಳ್ತೀನಿ. ಕುಡುಕರು ಒಂದು ವೇಳೆ ಸತ್ರ ಅವ್ರ ಹೆಂಡ್ರ ಮಕ್ಳಿಗೆ ನೀವು ಸಹಾಯ ಮಾಡಿ, ಅವ್ರಿಗೆ ಬದುಕ್ಸೋ ಸಲಕ್ಕೆ ಸಹಾಯ ಮಾಡಬೇಡ್ರಿ. ಯಾಕಂದ್ರೆ ಅವ್ರು ಬದುಕಿದ್ರಂದ್ರೆ ಅವರು ಬದುಕಲ್ಲ, ಹೆಂಡ್ರ ಮಕ್ಳಿಗೂ ಬದುಕಿಸಲ್ಲ. ಇಂಥ ಪರಿಸ್ಥಿತಿ. ಯಾಕಂದ್ರೆ ನಮ್ಮದು ಮಾಂಗರಡಿ ಸಮಾಜ ಅಂತಿದೆ, ಅದ್ರಲ್ಲಿ 40 ವರ್ಷ ನಾನು ಕೆಲಸ ಮಾಡೀನಿ. ಈಗ ಅಲ್ಲಿ 75% ಕುಡಿಯೋರಿಲ್ಲ, ಅವ್ರು ಬಿಟ್ಟಾರ. ಈಗ ಲಿಂಗಾಯತರು ಅದು ಎಲ್ಲರೂ ಕುಡ್ಲೇತಾರ, ಅವ್ರಿಗೆ ಸಿಗಲ್ಲ ಹೋಗ್ಯಾರ. ಆದ್ರೆ ನಾನು ಯಾಕೆ ಇದು ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಾವು ಪತ್ರಕರ್ತರು ಆದರ್ಶರಾಗಿರ್ಬೇಕು. ಪತ್ರಕರ್ತರು ಅಂದರೆ ಅಂಜಿಕೆಯವ್ರು ಆಗಿರಬಾರ್ದು. ಪತ್ರಕರ್ತರಿಗೆ ಅಂಜಿಕೆ, ಪತ್ರಕರ್ತರು ನೋಡಿ ಜನರು ಅಂಜಬಾರ್ದು, ಪ್ರೀತಿಯಿಂದ ಅವ್ರ ಬಳಿ ಬರಬೇಕು. ಇವತ್ತು ಪತ್ರಿಕೆ ಅಂದರೆ ಏನಾಗಿದೆ, ನಾವೇನು ತಿಳ್ಕೊಂಡಿವಿ, ನಾವು ಪತ್ರಕರ್ತರಿದ್ದೀವಿ, ಯಾರಿಗಾದರೂ ಹೆದರ್ಸ್ಬೋದು, ಯಾರಿಗಾದರೂ ಇಳಿಸ್ಬೋದು, ಏರಿಸ್ಬೋದು, ಅದು ನಾವು ತಿಳ್ಕೊಂಡಿವಿ. ಸ್ಪಷ್ಟ ಹೇಳ್ತೀನಿ ನಾನು, ಪತ್ರಕರ್ತರು ಯಾರಿಗಾದರೂ ಏರ್ಸೋದು ಇಳಿಸೋದು ಮಾಡಿದ್ರೆ ಇವರೆಲ್ಲರೇ ಇವ್ರು ಹೇಳಿದವರೇ ಆಯ್ತಿರು. ಅಲ್ಲಿ ತಾಕತ್ತಿದ್ದವ್ರ ಬದ್ಮಾಶಿರ ಮಾಡಲಿ, ಚಲೋರ ಮಾಡಲಿ, ಆ ರಾಜಕಾರಣಿ ಮೇಲೆ ತಾಕತ್ತದ ಅವ್ರು ಆಗ್ಲತ್ತಾರ. ಪತ್ರಕರ್ತರು ಏರ್ಸೋದು ಇಳಿಸೋರು ಆಗ್ಲತ್ತಿಲ್ಲ. ಈಗ ಸಿದ್ದರಾಮಯ್ಯ ಅವ್ರಿಗೆ ಇಳಿಸ್ಬೇಕಂತೆ ಎಷ್ಟೋ ಪತ್ರಕರ್ತರು ಸಂಘಟನೆ ಮಾಡಿದ್ರು, ಇಳಲ್ರಿ. ಮೋದಿಗೆ ಚೋರ್ ಅಂತ ಹೇಳಿ ಎಲ್ಲರೂ ಹೇಳಿದ್ರು, ಅವ್ರೇನೂ ಆಗಲ್ರು. ಆದರೆ ಪತ್ರಕರ್ತರು ಮೆಸೇಜ್ ಕೊಡ್ಬೋದು, ಎಲ್ಲ ಕಡೆ ಸುದ್ದಿ ಕೊಡ್ಬೋದು, ಅವ್ರು ಎಲ್ಲರಿಗೂ ತಿಳಿಸ್ಬೋದು. ಆದ್ರೆ ಅವ್ರ ಕೈದಾಗ ಎಲ್ಲ ಅದ ತಿಳ್ಕೊಳ್ಳೋದು ತಪ್ಪು. ನಮ್ಮ ಕೈಯಲ್ಲಿ ಇದ್ದಿದ್ದ ಸುದ್ದಿ ಪ್ರಾಮಾಣಿಕವಾಗಿ, ವಸ್ತುನಿಷ್ಠವಾಗಿ, ಸತ್ಯವಾಗಿ ಕೊಡಬೇಕು. ಆದರೆ ನಾವು ಪತ್ರಿಕೆ ಸತ್ಯವಾಗಿ ಕೊಡಬೇಕಾದ್ರೆ ನಾವು ಎಷ್ಟರ ಮಟ್ಟಿಗೆ ಸತ್ಯ ಇದ್ದೀವಿ ಅದ್ರ ಮೇಲಿದೆ.